ಅವರು ನನ್ನ ವಿಡಿಯೋ ನೋಡೋದಿಲ್ಲ, ಆದರೂ ಇವರು ನಂದು ಫೇವರೇಟ್. ಎಂಥ ಸ್ಮೈಲ್ ನೋಡಿ ಅಜ್ಜಿದ್ದು. ಆ ನಿಮಗೆ ಬೇಜಾರಾಗುದಿಲ್ಲ ನನ್ನನ್ನು ಬಿಟ್ಟು ಹೋಗ್ಲಿಕ್ಕೆ?
ಇಲ್ಲಪ್ಪ, ನಾನು I am happy.
ನೋಡಿ ಮರ್ರೆ, ನನ್ನನ್ನು ಬಿಟ್ಟು ಹೋಗುದು ಇವರು.
Right Happy journey, happy journey.
ಈಗ ಮಾಮಿ ಗೋವಾಕ್ಕೆ ಹೋಗುವಾಗ ಮಧ್ಯಾಹ್ನ ತಿಂಡಿಕ್ಕೆ ತಿಂಡಿ ಬೇಕಲ್ಲ ಅವರಿಗೆ, ಸೊ ಹಾಗಾಗಿ ಅವರು ಪಲಾವನ್ನು ಮಾಡಿದ್ದಾರೆ ನೋಡಿ. ಸೊ ಇಲ್ಲಿ
दो दो एक एक चार Thiruvananthapuram Lokmanya Tilak Superfast Express platform क्रमांक एक पर खड़ी two one one four Thiruvananthapuram Lokmanya Tilak Superfast.
So ಇವತ್ತು ನಮ್ಮ ಮಧ್ಯಾಹ್ನದ ಸ್ಪೆಷಲ್ ಅಂಬೆ ಉಪ್ಕರಿ, ಅಜ್ಜನ ಫೇವರೇಟ್. ಅಜ್ಜನಿಗೋಸ್ಕರ ನಾನಿದ್ದೇನೆ ಇವತ್ತು.
ಏನು ಎಂತ
ಹೇಗುಂಟಜ್ಜ ಕಜಿಪು?
ಕಜಿಪೆ ಹಾಗೆ.
ಚಂದ ಉಂಟಲ್ಲ? ಹಾಂ, ಚೆಂದಾಗಿದೆ.
ನನಗೆ ಅದು ಕಜ್ಜಿ.
Hello guys, good morning, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂದ್ಕೊಳ್ತೇನೆ. ಸೊ ಇವತ್ತು ನಾನು ಮನೆಯಲ್ಲೇ ಇದ್ದೇನೆ. ಇವತ್ತು ಏನು ವಿಶೇಷ ಅಂದರೆ, ನನ್ನ ಮಾಮಿ ಗೋವಾಕ್ಕೆ ಹೋಗ್ತಾ ಇದ್ದಾರೆ. ಸೊ ಹಾಗೆಯೇ ಸ್ವಲ್ಪ ತಿಂಡಿ ಎಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ ಅವರು. ಅದಾದ ಮೇಲೆ ಅವರ ಜೊತೆಯಲ್ಲಿ ನಾನು ಸಹ ರೈಲ್ವೆ ಸ್ಟೇಷನ್ ತನಕ ಹೋಗ್ತೇನೆ, ಅವರನ್ನು ಡ್ರಾಪ್ ಮಾಡಿ ಬರಬೇಕು. ಸೊ ಅವ್ರದ್ದು ಲಗೇಜ್ ಎಲ್ಲ ಉಂಟು, ಪಾಪ ಅವರೊಬ್ಬರಿಗೆ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ. ಹಾಗೆಯೇ ಅಲ್ಲಿ ತನಕ ಅವರನ್ನು ಡ್ರಾಪ್ ಮಾಡಿ ಮತ್ತೆ ನಾನು ರಿಟರ್ನ್ ಮನೆಗೆ ಬರ್ತೇನೆ. ನೋಡಿ, ಇವರು ಇವತ್ತು ಅಜ್ಜ ಮನೆಯಲ್ಲಿಲ್ಲ, ಅಂದರೆ ಚಿಕ್ಕಪ್ಪನ ಮನೆಗೆ ಹೋಗಿದ್ದಾರಲ್ಲ, ಹಾಗೆ ಇವರು ಇವತ್ತು ಹೂ ಪ್ಲಕ್ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲದಿದ್ದರೂ ಸಂಜೆ ತೆಗೆದು ಇಡ್ತಾರೆ ಅವರು, ಆದರೂ ಅಜ್ಜನಿಗೊಂದು ಮನಸ್ಸಿಗೆ ನೆಮ್ಮದಿ ಆಗಬೇಕು ಅಂತ ಹೇಳಿ ಅಜ್ಜ ಬೆಳಿಗ್ಗೆ ಹೂ ತೆಗಿಲಿಕ್ಕೆ ಹೋಗುದು. ಹಾಗೆ ಇವರು ಇವತ್ತು ಭಾರಿ ಹ್ಯಾಪಿಯಾಗಿದ್ದಾರೆ ನೋಡಿ. ಯಾಕೆ ಗೊತ್ತುಂಟಾ, ಇವತ್ತು ಮಧ್ಯಾಹ್ನ ಗೋವಾಕ್ಕೆ ಹೋಗ್ತಾ ಇದ್ದಾರೆ. ಸೊ ಫ್ಯಾಮಿಲಿದೊಂದು ಉಪನಯನ ಫಂಕ್ಷನ್ ಉಂಟು ಗೋವಾ ಶಾಂತದುರ್ಗ ದೇವಸ್ಥಾನದಲ್ಲಿ. ಹಾಗೆ ಟಿಕೆಟ್ ಎಲ್ಲ ಬುಕ್ ಆಗಿದೆ, ತುಂಬ ಖುಷಿಯಾಗಿದ್ದಾರೆ. ನಿಮಗೆ ಬೇಜಾರಾಗುದಿಲ್ಲ ನನ್ನನ್ನು ಬಿಟ್ಟು ಹೋಗ್ಲಿಕ್ಕೆ?
ಇಲ್ಲಪ್ಪ, ನಾನು I am happy.
ನೋಡಿ ಮರ್ರೆ, ನನ್ನನ್ನು ಬಿಟ್ಟು ಹೋಗುದು ಇವರು. ಈ ಮೀಸೆ ಹೂ ಗಿಡ ನಿನ್ನೆ ತನಕ ನಮ್ಮ ಮನೆಯ ಒಂದು ಪ್ಲಾಸ್ಟಿಕ್ಕಲ್ಲಿತ್ತು. ಸೊ ಆ ಪ್ಲಾಸ್ಟಿಕ್ಕಿಂದ ತೆಗೆದು ನಾನಿಲ್ಲಿ ಭೂಮಿಗೆ ನೆಟ್ಟಿದ್ದೇನೆ. ಇಲ್ಲೊಂದು ನೆಟ್ಟಿದ್ದೇನೆ, ಆ ಕಡೆ ಒಂದು ನೋಡಿ, ಅಲ್ಲಿ ನೋಡಿ, ಅಲ್ಲಿ ಕಾಣ್ತದೆ, ಅದು ಕೂಡ ಒಂದು ಈ ಗಿಡ.
ಹಾಗೆ ಇದರದ್ದು ಸ್ಟೋರಿ ಏನಂದರೆ, ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗೋವಾ ದೇವಸ್ಥಾನಕ್ಕೆ ಹೋಗಿದ್ವಿ. ನಮ್ಮದು ಕುಲದೇವರ ದೇವಸ್ಥಾನ ಗೋವಾದಲ್ಲಿರೋದು. ಹಾಗೆ ಅಲ್ಲಿ ಹೋಗಿ ಬರಬೇಕಾದ್ರೆ ರಸ್ತೆಯ ಮಧ್ಯದಲ್ಲಿ, ಅಂದರೆ ಹೈವೇಯ ಮಧ್ಯದಲ್ಲಿ ಬ್ಯಾರಿಕೇಡ್ ಇಟ್ಟಿದ್ದಾರೆ. ಸೊ ಆ ಬ್ಯಾರಿಕೇಡ್ನ ಒಳಗಡೆ ಇಲ್ಲಿ ಈ ಪ್ಲ್ಯಾಂಟನ್ನು ನೆಟ್ಟಿದ್ರು. ಸೊ ಅಲ್ಲಿಂದ ಪ್ಲ್ಯಾಂಟ್ ಕೀಳಲಿಕ್ಕೆ ಟ್ರೈ ಮಾಡಿದ್ವಿ, ಬರಲಿಲ್ಲ. ಹಾಗಾಗಿ ನಾವೇನು ಮಾಡಿದ್ವಿ, ಇದರದ್ದು ಬೀಜ ತಂದು ಗಿಡ ಮಾಡಿ ಇವಾಗ ಇಲ್ಲಿ ಭೂಮಿಗೆ ನೆಟ್ಟಿದ್ದೇವೆ. ಸೊ ಇದು ಹೂವಂದರೆ ಅಜ್ಜನಿಗೆ ತುಂಬ ಇಷ್ಟ. ನಮ್ಮ ಮನೆಯಲ್ಲಿ ಪಿಂಕ್ ಕಲರ್ ಮತ್ತು ಯೆಲ್ಲೋ ಕಲರ್ ಉಂಟು, ರೆಡ್ ಮತ್ತು ಯೆಲ್ಲೋ ಕಲರ್ ಮಿಕ್ಸ್ ಪ್ಲ್ಯಾಂಟ್ ಇರಲಿಲ್ಲ. ಹಾಗಾಗಿ ನಾವು ಅಲ್ಲಿಂದ ತಂದು ಬೀಜವನ್ನು ಪ್ಲಾಸ್ಟಿಕಲ್ಲಿ ಹಾಕಿ ಪ್ಲ್ಯಾಂಟ್ ಮಾಡಿ ಈಗ ಭೂಮಿಯಲ್ಲಿ ನೆಟ್ಟಿದ್ದೇವೆ. ಇಷ್ಟೊತ್ತಿಲ್ಲಿ ವ್ಲಾಗಿಗೆ ಇಂಟ್ರೋ ಕೊಡ್ತಾ ಇದ್ದೆ ಅಲ್ಲ, ಇವಳು ನೋಡಿ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾಳೆ. ಬೊಡ್ಡು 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 ಶಿಂಗಲಿ ಬೊಡ್ಡು ಶಿಂಗಲಿ, sleep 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 sleep. ನೋಡಿ ಇವಳದು ಮೈಯಲ್ಲಿ ಫುಲ್ ಅಲರ್ಜಿ ಆಗಿತ್ತು. ಮೊನ್ನೆಯಿಂದ ಅವಳದು ಬೆಲ್ಟ್ ಎಲ್ಲ ತೆಗೆದು ಕಿವಿಯೆಲ್ಲ ಕ್ಲೀನ್ ಆಯಿತು, ನೋವು ನೋವು ಕಮ್ಮಿ ಆಗಿದೆ. ಹಾಗೆ ಇಲ್ಲಿ ಕೂಡ ಹಾಗೆ ತುಂಬ ಅಲರ್ಜಿ ಇತ್ತು. ಸೊ ಅದೆಲ್ಲ ಈಗ ಕ್ಲಿಯರ್ ಆಗಿದೆ. ಕೆಂಪು ಕೆಂಪಿತ್ತು, ಈಗ ಚೆಂದಾಗಿದ್ದಾಳೆ ಸುಬ್ಬಮ್ಮ. ಬಡ್ಡಿ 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 ದಮ್ಮು.
Right ಜಾವ್ನೆ. Happy journey, happy journey.
ಅಯ್ಯೋ ಅಯ್ಯೋ,
ನಾನು ಹೋಗ್ತಾ ಇದ್ದೇನೆ.
ನಾನು ನಾನು ಬಿಟ್ಟು ಹೋಗುದು. ಕೈ ತರಿಸಿ ನೋಡಿ, ಹುಷಾರಾಗಿ ಇವತ್ತು ಕೆಲಸಕ್ಕೆ ಹೊರಟಿದ್ದಾರೆ. ಇಷ್ಟು ದಿನ ಹೋಗಿರಲಿಲ್ಲ, ಹೋಗ್ತಾ ಇದ್ರು ಏನೋ ಆಫೀಸ್ ಕೆಲಸಕ್ಕೋಸ್ಕರ. ಸೊ ಇವರ ಕೆಲಸಕ್ಕೆ ಇವತ್ತು ಹೋಗ್ತಾ ಇದ್ದಾರೆ. ಬಾಯ್ ಮಿಲ್ಲು, ಜನ್ನಾಯ್ತು. ಅಲ್ಲಿ ಹೋಗುದು ಇಲ್ಲಿ ಗಲಾಟೆ ಮಾಡಲಿಕ್ಕೆ. ತಗುಂದ ತದಿ ಜ ಜ ಜ ಮೀಯ ಜಂತ. ಬಾಯ್ ಬಾಯ್, ಟಾಟಾ ಟಾಟಾ ಬಾಬು. ನಕ ತು ಜ ತೂ ನಕ ಮೀ ಜಂತ ಬಾಯ್. ತದಿ ಗುಂದು ಗುಂದುಗೆ ಗುಂದು ಅಯ್ಯೋ. ನಮ್ಮ ಮನೆಯ ಮುಳ್ಳು ಸೌತೆ ಪ್ಲ್ಯಾಂಟಲ್ಲಿ ಮುಳ್ಳು ಸೌತೆ ಆಗಿತ್ತಲ್ಲ, ಸೊ ಇದನ್ನು ನಾವಿಲ್ಲಿ ಬೀಜಕ್ಕೆ ಬಿಟ್ಟಿದ್ದೇನೆ, ಇದೊಂದು ಮುಳ್ಳು ಸೌತೆಯನ್ನು. ಹಾಗೆ ಇಲ್ಲಿ ಒಂದು ಸೌತೆ ಉಂಟು, ಹಾಗೆ ಹೂ ಇಲ್ಲೊಂದುಂಟು, ಎರಡು. ಸೊ ಇದನ್ನು ತೆಗೆದೀಗ ನಾವು ಕಚ್ಚಂಬರ್ ಮಾಡಲಿಕ್ಕೆ ಉಂಟು, ಅಥವಾ ಪಚ್ಚಡಿ ಮಾಡೋದು ಅಂತ ಹೇಳ್ತಾರಲ್ಲ. ಸೊ ಬೆಳಗ್ಗೆಗೆ ಇವತ್ತು ನೀ ದೋಸೆ ಇತ್ತು, ಬಟ್ ನನಗೂ ಮಾಮಿಗೂ ದೋಸೆ ಅಷ್ಟು ಇಷ್ಟ ಇಲ್ಲ. ಹಾಗೆ ನಾವು ಇದರದ್ದು ಕಚ್ಚಂಬರ್ ಮಾಡಿ ಊಟ ಮಾಡ್ತೇವೆ. ನೋಡಿ, ಮನೆಯ ಮುಳ್ಳು ಸೌತೆಯನ್ನು ತೆಗೆದು ಇವತ್ತು ಕಚ್ಚಂಬರು ಮಾಡಿದ್ದೇವೆ, ಅಥವಾ ಇದನ್ನು ಸಲಾಡ್ ಅಂತ ಹೇಳ್ತಾರಲ್ಲ ಅದು. ಈಗ ಊಟ ಮಾಡೋದು. ಮಾಮಿಲಿ ಮೊಸರು ಹಾಕ್ತಾ ಇದ್ದಾರೆ.
ಈಗ ಮಾಮಿ ಗೋವಾಕ್ಕೆ ಹೋಗುವಾಗ ಮಧ್ಯಾಹ್ನ ತಿಂಡಿಕ್ಕೆ ತಿಂಡಿ ಬೇಕಲ್ಲ ಅವರಿಗೆ, ಸೊ ಹಾಗಾಗಿ ಅವರು ಪಲಾವನ್ನು ಮಾಡಿದ್ದಾರೆ ನೋಡಿ. ಸೊ ಇಲ್ಲಿ ನಾನು ಅದನ್ನು ಥಂಡಿ ಆಗಲಿಕ್ಕೆ ಇಟ್ಟಿದ್ದೇನೆ ಫ್ಯಾನ್ ಅಡಿಯಲ್ಲಿ.
ಬಾರೆ ಆಗುದಿಲ್ಲ, ಅಯ್ಯೋ.
ನಾವು ರೆಡಿಯಾಗಿ ಮೇಲೆ ಬಂದಾಗ ನಮಗೆ ಆಟೋ ಸಿಕ್ಕಿತು. ಸೊ ಈಗ ಆಟೋದಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೇವೆ. ನಾವು ಆಲ್ರೆಡಿ ರೈಲ್ವೆ ಸ್ಟೇಷನ್ ರೀಚ್ ಆಗಿ ಆಯಿತು. ಈಗ ಹೋಗ್ತಾ ಇದ್ದೇವೆ ಮಾಮಿನ ಫಾಲೋ ಮಾಡ್ಕೊಂಡು. ಕುಳಿಜ್ಜ ಮಮ್ಮಿ ತೆಯ್ಯವು ನೂರು ಓಳೆ ಹತ್ತು ನಿಮಿಷ ಆಯ್ತು ರೌತಾ. ಓರ್ಕರ್ ಪ್ರೆಸ್ ಕೊರ್ನೋ. ಹ್ಞೂ
ಎಲ್ಲೇ ಅಕ್ಕ ಮಗನಿ ಜಾವಳೆ
ನೀವು ಎಕ್ಸ್ಟ್ರಾ
ಮಗೆ ಕೊದ್ದೆ ಉಂಟು.
ನೀವು.
ಹಾ ಬರೀ ಬಾ.
ಇವರು ನೋಡಿ ಎಲ್ಲರೂ ಡೀಪಾಗಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ಇವರು ನನ್ನ ಸಬ್ಸ್ಕ್ರೈಬರ್ ಅಜ್ಜಿ.
लाइक करता.
ಅವರು ನನ್ನ ವಿಡಿಯೋ ನೋಡೋದಿಲ್ಲ, ಆದರೂ ಇವರು ನಂದು ಫೇವರೇಟ್. ಎಂತ ಸ್ಮೈಲ್ ನೋಡಿ ಅಜ್ಜಿದ್ದು. ಆ.
दो दो एक एक चार Thiruvananthapuram Lokmanya Tilak Superfast Express platform क्रमांक एक पर खड़ी two one one four Thiruvananthapuram Lokmanya Tilak Superfast Express on platform number one.
Train already ಬಂದು ರೀಚ್ ಆಗಿ ಆಯಿತು ನೋಡಿ. ಓ ತಯ್ಯಸ.
ಪ್ರಯಾಣಿಕರೇ ದಯವಿಟ್ಟು ಗಮನಿಸಿ, ಬಂದು ಸೇರಿದೆ. यात्रीगण कृपया ध्यान दें। गाड़ी संख्या दो दो एक एक चार Thiruvananthapuram Lokmanya Lokmanya Tilak Superfast Express on platform number one.
ಎಲ್ಲರೂ ರೆಡಿಯಾಗಿ ಕೂತಿದ್ದಾರೆ ಟ್ರೈನಲ್ಲಿ ನೋಡಿ. ಹ್ಯಾಪಿ ಜರ್ನಿ
Number on platform number one.
ಅಜ್ಜ, ಹ್ಯಾಪಿ ಜರ್ನಿ, ಹ್ಯಾಪಿ ಜರ್ನಿ.
ಪ್ರಯಾಣಿಕರೇ ದಯವಿಟ್ಟು ಗಮನಿಸಿ, ರೈಲು ಗಾಡಿ ಸಂಖ್ಯೆ Rajdhani Express from Nizamuddin to Thiruvananthapuram Central is coming on platform number three. ಪ್ರಯಾಣಿಕರೇ ದಯವಿಟ್ಟು ಗಮನಿಸಿ, ರೈಲು ಗಾಡಿ ಸಂಖ್ಯೆ ಏಳು ಎರಡು ನಾಲ್ಕು ಮೂರು ಎರಡು ನಿಜಾಮುದ್ದೀನ್ ಸೆ ತಿರುವನಂತಪುರಂ ಸೆಂಟ್ರಲ್ जाने वाली Nizamuddin Thiruvananthapuram Central Rajdhani Express platform ಮೂರರಲ್ಲಿ ಬಂದು ಸೇರಲಿದೆ. यात्रीगण कृपया ध्यान दें। गाड़ी संख्या एक दो चार तीन दो निजामुद्दीन से तिरुवनंतपुरम सेंट्रल जाने वाली Nizamuddin Thiruvananthapuram Central Rajdhani Express platform क्रमांक तीन पर आ रही है। May I have your attention, please? Train number one two four three two Nizamuddin Thiruvananthapuram Central Rajdhani Express from Nizamuddin to Thiruvananthapuram Central is coming on platform number three. ಪ್ರಯಾಣಿಕರೇ ದಯವಿಟ್ಟು ಗಮನಿಸಿ, ರೈಲು ಗಾಡಿ ಸಂಖ್ಯೆ.
ಮನೆಗೆ ರೀಚ್ ಆಗಿ ಆಯಿತು. ಕೈಶ ಅಮ್ಮ ಬಗ ಇಲ್ಲಿಗೆ ಬಗ ಕೈಶ ಅಮ್ಮ ಅಮ್ಮ ಮಾಮಿ ಕೈಶ ಮಾಮಿ ಬಗ್ ಜಾ ಬಗ್ ಅಶಗ ಬಗ್ ಜಾ ಚಲ ಬಗ್ ಅಶಗನ ಜಾ ಬಗ್ ಅಶಗ ಬಗ್ ಅಮ್ಮ ಅಶಗ ಬಗ್ ನಾಯ್ಶ ಅಮ್ಮ ಅಮ್ಮ ಕೈಶ ಅಮ್ಮ ಜಾವನ್ ಜಲ್ಲ ಏ ಏ ನಾಯ್ಶ ಅಮ್ಮ ಏ ಚಲ ಗುಂದಮ್ಮ ಕೈಚ ಅಮ್ಮ ಇಲ್ಲ ಈ ಹಾಂ ನಾಯ್ಚಾ. ನಾನು ರೈಲ್ವೆ ಸ್ಟೇಷನಿಂದ ಆಟೋ ಮಾಡ್ಕೊಂಡು ಮನೆಗೆ ಬಂದೆ. ಸೊ ನಮ್ಮ ಮನೆ ಹತ್ರ ಮೇಲಿನ ಆಟೋ ನಿಲ್ತದೆ, ಫೋರ್ಟಿ ರುಪೀಸ್ ಏನಾಯಿತು ಅಷ್ಟೇ. ಸೊ ಈಗ ಮನೆಯಲ್ಲಿ ಬಂದು ಅನ್ನ ಆಲ್ರೆಡಿ ಇಟ್ಟು ಹೋಗಿದ್ದೆ ನಾನು. ಈಗ ಒಂದು ಪದಾರ್ಥವನ್ನು ಮಾಡ್ತಾ ಇದ್ದೇನೆ. It means ಇದು ಅಂಬೆ ಉಪ್ಕರಿ ಹೇಳ್ತಾರೆ. ಅಕ್ಕ ಮಾವಿನ ಹಣ್ಣು ಕಳಿಸಿದ್ಲಲ್ಲ, ಅದರಲ್ಲಿ ಈಗ ನಾನೊಂದು ಸ್ಪೆಷಲ್ ಪದಾರ್ಥವನ್ನು ಮಾಡ್ತಾ ಇದ್ದೇನೆ. ಸೊ ಅದನ್ನು ನಿಮಗೆ ತೋರಿಸಿಕೊಡ್ತೇನೆ ಹೇಗೆ ಮಾಡೋದು ಅಂತ. ನೋಡಿ, ನಾನಿಲ್ಲಿ ಈ ಥರ ಮಾವಿನಕಾಯಿಯನ್ನು ಬೇಯಲಿಕ್ಕೆ ಇಟ್ಟಿದ್ದೇನೆ. ಸಿಪ್ಪೆ ತೆಗೆದು ಬೇಯಲಿಕ್ಕೆ ಇಟ್ಟದ್ದು. ಫಸ್ಟ್ ವಾಶ್ ಮಾಡಿಕೊಂಡು ಸಿಪ್ಪೆ ತೆಗೆದು ಇಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಸೊ ಬೇಯಲಿಕ್ಕೆ ಇಡಬೇಕಾದ್ರೆ ಸ್ವಲ್ಪ ನೀರು ಹಾಕಿದ್ದೇನೆ. ಹಾಗೆಯೇ ಎರಡು ಹಸಿಮೆಣಸಿನಕಾಯಿಯನ್ನು ಹಾಕಿದ್ದೇನೆ. ನೋಡಿ, ಇಲ್ಲಿ ಕಾಣ್ತಾ ಉಂಟು, ಹಸಿಮೆಣಸಿನಕಾಯಿಯನ್ನು ಇಲ್ಲಿ ಹಾಕಿದ್ದೇನೆ. ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಬೇಕು ರುಚಿಗೆ ಬೇಕಾದಷ್ಟು. ಆಮೇಲೆ ಬೆಲ್ಲ ಸೇರಿಸ್ಲಿಕ್ಕುಂಟು ಬೆಂದಾದ ಮೇಲೆ. ಅದಕ್ಕೂ ಮೊದಲು ಇನ್ನೊಂದು ಟೆಕ್ನಿಕ್ ಉಂಟು ಇದರಲ್ಲಿ. ಇಲ್ಲಿ ಬೇಯ್ತಾ ಉಂಟು. ಸೊ ಹಾಗೆಯೇ ಅದು ಬೇಯ್ತಾ ಇರಬೇಕಾದ್ರೆ ಒಟ್ಟಿಗೆ ನಾವಿಲ್ಲಿ ಕಾರ್ನ್ ಫ್ಲೋರ್ ಆಗ್ತದೆ ಅಥವಾ ಅಕ್ಕಿ ಹಿಟ್ಟು ಯಾವುದು ಕೂಡ ಆಗ್ತದೆ. ಸೊ ಇದನ್ನು ಸ್ವಲ್ಪ ನಾವು ಒಂದು ಸ್ಪೂನಷ್ಟು ಈ ಥರ ಪಾತ್ರೆಗೆ ಹಾಕ್ಕೊಳ್ಬೇಕು. ನಾನು ಇಲ್ಲಿ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ಬೇಕು. ನೀರು ಸೇರಿಸಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಫುಲ್ಲು. ಸೊ ಯಾವುದೇ ರೀತಿಯಲ್ಲಿ ಗಟ್ಟಿ ಗಟ್ಟಿ ಇರಬಾರ್ದು, ಇದು ನೀರು ಆಗ್ತದೆ ಫುಲ್ಲು. ಫುಲ್ ತೆಳುವಾಗಿ ಈಗ ನೀರಾಗಿ ಆಯಿತು, ರೆಡಿ ಆಯಿತು. ಇಲ್ಲಿ ಮಾವಿನ ಹಣ್ಣು ಸಾಧಾರಣ ಬೆಂದಾಯಿತು. ಸೊ ಆ ಬೆಂದ ಮಾವಿನ ಹಣ್ಣಿಗೆ ನಾನಿಲ್ಲಿ ಮಿಕ್ಸ್ ಮಾಡಿಟ್ಟಂತಹ ಕಾರ್ನ್ ಫ್ಲೋರಿನ ನೀರನ್ನು ಸೇರಿಸ್ಕೊಳ್ತೇನೆ. ಆ್ಯಕ್ಚುಲಿ ಇದನ್ನು ಹಾಕೋದು ಸ್ವಲ್ಪ ಈ ಹಿಟ್ಟು ಅಂದರೆ ಇದರಲ್ಲಿರುವ ನೀರು ಉಂಟಲ್ವಾ, ಹಿಟ್ಟು ಮಿಕ್ಸ್ ಆಗಿ ದಪ್ಪ ಆಗಬೇಕು ಅಂತ. ಸೊ ಈಗ ಇದರದ್ದು ಮಿಕ್ಸ್ಚರ್ ಬೇರೆ ಥರನೇ ಬರ್ತದೆ ನೋಡಿ.
ಸೊ ಬೆಲ್ಲ ಹಾಕಿದ್ದೇವಲ್ಲ, ಬೆಲ್ಲ ಹಾಕಿದ ಕಾರಣದಿಂದ ಅಂದರೆ ಬ್ಲ್ಯಾಕ್ ಬೆಲ್ಲ ಇತ್ತು, ಆದ ಕಾರಣದಿಂದ ಸ್ವಲ್ಪ ಬ್ಲ್ಯಾಕ್ ಕಲರ್ ಟರ್ನ್ ಆಗಿದೆ. ಇಲ್ಲದೇ ಇದ್ದರೆ ಎಲ್ಲೋ ಬೆಲ್ಲ ಹಾಕಿದರೆ ಎಲ್ಲೋ ಕಲರ್ ಇರ್ತದೆ. ನಮ್ಮ ಮನೆಯಲ್ಲಿ ಎಲ್ಲೋ ಬೆಲ್ಲ ಉಂಟು, ಸೊ ಅದು ಮಾತ್ರ ನೋಡಿ ಇಲ್ಲಿ ಮೇಲೆ ಉಂಟು. ಹಾಗಾಗಿ ನಾನು ಹಂಗೆ ತೆಗಿಲಿಕ್ಕೆ ಅಲ್ಲಿಂದ ಉದಾಸೀನ ಆಯ್ತು, ಅದಕ್ಕೆ ನಾನು ಬ್ಲ್ಯಾಕ್ ಕಲರ್ ಬೆಲ್ಲವನ್ನೇ ಯೂಸ್ ಮಾಡಿದ್ದು. ಹಾಗೆ ಇದೀಗ ಬೇಯ್ತಾ ಉಂಟು ನೋಡಿ. ಅಜ್ಜನಿಗೆ ಈ ಪದಾರ್ಥ ಅಂದರೆ ತುಂಬಾ ಇಷ್ಟ, ಅದಕ್ಕೋಸ್ಕರ ನಾನಿವತ್ತು ಮಾಡಿದ್ದು. ಇಲ್ಲಿ ಮಾವಿನ ಹಣ್ಣು ಬೆಂದು ರೆಡಿಯಾಗಿದೆ. ಈಗ ಅದಕ್ಕೊಂದು ಒಗ್ಗರಣೆಯನ್ನು ನಾನು ಹಾಕಿಕೊಳ್ತಾ ಇದ್ದೇನೆ. ಸೊ ಇವತ್ತು ನಮ್ಮ ಮಧ್ಯಾಹ್ನದ ಸ್ಪೆಷಲ್ ಅಂಬೆ ಉಪ್ಕರಿ, ಅಜ್ಜನ ಫೇವ್ರೇಟ್. ಅಜ್ಜನಿಗೋಸ್ಕರ ನಾನಿದನ್ನು ಇವತ್ತು ಮಾಡಿದ್ದು. ನನ್ನ ಅಜ್ಜ ನೋಡಿ ಅಂಬೆಯಲ್ಲಿ ಊಟ ಮಾಡ್ತಾ ಇದ್ದಾರೆ, ಅವ್ರದ್ದು ಫೇವ್ರೇಟ್ ಪದಾರ್ಥ ಇದು.
ಏನು ಎಂತ
ಹೇಗುಂಟಜ್ಜ ಕಜಿಪು?
ಉಪ್ಪಿನ ಕಜಿಪಿ ಹಾಗೆ
ಚಂದ ಉಂಟಲ್ಲ? ಹಾಂ, ಚೆಂದಾಗಿದೆ.
ನನಗೆ ಅದು ಕಲ್ಪನೆ ನಾನು ಅದರಲ್ಲಿ.
ಕೆಲಸ ಮುಗಿಸಿ ನಾನೀಗ ಊಟಕ್ಕೆ ಕೂತಿದ್ದೇನೆ. ಅಜ್ಜಂದಾಗಲೇ ಊಟ ಆಯಿತು. ಸೊ ಅಂಬೆ ಉಪ್ಕರಿಯಲ್ಲಿ ನಾನು ಊಟ ಮಾಡ್ತಾ ಇದ್ದೇನೆ. ನಮ್ಮದು ನಾರ್ಮಲ್ ಫುಡ್ ಇಷ್ಟೇ ಇರ್ತದೆ ಯಾವಾಗಲೂ ಹೆಚ್ಚಾಗಿ. ಮುರ್ರ್ ಮುರ್ರ್ ಬೆಳ್ಳುಳ್ಳಿ. ಅವನ ಹ್ಯಾಪಿನೆಸ್ಸನ್ನು ನೋಡಿ, ಅವನು ಬಾಲದಲ್ಲಿ ತೋರಿಸೋದು ಯಾವಾಗಲೂ ಹಾಗೆ. ಹಾಲು ಹಾಕಿದ ಟೈಮಲ್ಲಿ ಅವನು ಬಾಲ ಮಾತ್ರ ಆಡಿಸೋದು. ಮುರ್ರ್ ಬೆಳ್ಳುಳ್ಳಿ.